ಕಂಕನವಾಡಿಯಲ್ಲಿ ನಡೀತಕ್ಕಂಥ ಕಿಲಾರಿ ದನಗಳ ಪ್ರದರ್ಶನ ಲೈವ್ ವಿಡಿಯೋ ಈಗ ನಿಮಗೆ ತೋರಿಸ್ತೀವಿ. ಎಲ್ಲರೂ ಗಮನವಿಟ್ಟು ನೋಡಿ. ಮಂಗಳಗಡದ ಹೋರಿ, ಎರಡು ಹಲ್ಲಿನ ಕುಲಬಳ್ಳಿಯ ಹೋರಿ.
ಒಬ್ಬರ ನಿಲ್ರಿ, ಇಬ್ರು ನಿಲ್ರಿ, ಒಂದ್ ಒಬ್ರು ಹೋಗಿ ಊಟ ಮಾಡಿ ಬರ್ರಿ.
ಬಾಹುಬಲಿ.
ಮತ್ತೊಮ್ಮೆ ಮತ್ತೊಮ್ಮೆ ಮಾಡ ಹಂಗ ಆಕತ್. ಎಲ್ಲಾರು ಒಮ್ಮೆ ಹೋಗಾಕ್ ಬರೋಲ್ಲ.
ಅಣ್ಣ ಅವರ, ಅಣ್ಣ ಅವರ, ಓ ಅಣ್ಣ ಜತ್ ಜತ್.
ಜೊತ್ರಿ.
ನಾವು ನಾವು ನಾವು
ನಾವು ಶಾಜಿ ಸೋಪನ್.
ಜೋರ್ಲ ರೀ.
ಶಾಜಿ ಸೋಪನ್ ದುದಾವ್.
ಶಾಜಿ ಸೋಪನ್.
ಸೋಪನ್ ದುದಾವ್.
ಗಾಂವ್ ಜವಳ.
ಜೋಳ.
ನಾವು
ಕೋಳಿ ಕಡೆ ಸರ್.
ಕೋಳೇಕರ್ ಸರ್.
ನೋಡ್ಕೊಂಡ್ ನೀಡ್ರಪ್ಪ, ಹಾಳ್ ಮಾಡ್ಬೇಡ್ರಿ.
ಓ ಬನ್ನಿ ತಮ್ಮ ಜತ್. ಓಕೆ, ಅವರ
ಚಮಲಾಪುರ ಚಮಲಾಪುರ.
ಕಮಲಾಪುರ. ಹೆಸರು ನಿಮ್ಮದ?
ಪ್ರಕಾಶ್ ಕೃಷ್ಣಪ್ಪ ಅಂಬಿ.
ಪ್ರಕಾಶ್ ಕೃಷ್ಣಪ್ಪ ಅಂಬಿ.
ಕೃಷ್ಣಪ್ಪ ಅಂಬಿ. ಅಂಬಿ. ಹಾಂ.
ಅಣ್ಣ ಅವರ ಕಲೋಳಿ.
ಕಲ್ಲೋಳಿ.
ಹೆಸರು ರೀ?
ಸಿದ್ದಪ್ಪ ಮುಗುಳಿ.
ಸಿದ್ದಪ್ಪ ಸಿದ್ದಪ್ಪ ಮುಗುಳಿ.
ಮುಗುಳಿ.
ಕಾಕ ಅವ್ರ
ಕೇರಳ.
ತೇರದಾಳ. ಹೆಸರು ರೀ?
ಭೀಮಪ್ಪ ಬರಡಿಗಿ.
ಭೀಮಪ್ಪ ಬರಡಿಗಿ. ಅಣ್ಣ ಅವರ ಹತ್ತನಿ
ಹತ್ತಂಗರ. ಹತ್ತಂಗರ.
ಅಕ್ಕ ತಂಗಿಯರ.
ಅಕ್ಕ ತಂಗಿಯರ ಹಾಳ.
ಗೋಕಾಕ್ ತಾಲೂಕು.
ಹೆಸರು ರೀ?
ಸತೀಶ್
ಅಮಿತ್ ಬಸವ ಸತೀಶ್ ಭಯ.
ಬಯ್ಯಾರ್.
ಸತೀಶ್ ಬಯ್ಯಾರ್. ಅಣ್ಣ ಅವ್ರ
ದೋರ್ಲಿ.
ದೋರ್ಲಿ. ಹೆಸರು ರೀ? ನಾವು ನಾವು ವಿಜಯ್ ಮಾನೆ.
ವಿಜಯ್ ಮಾನೆ.
ಅಣ್ಣ ಅವ್ರು ಓ ಅಣ್ಣ ಹೆಸರು? ನಾವು
ನಾವು ಮರಾಠಿ.
मला मराठी सांगा, सगळं मराठी सांगा, काय नाही.
सांगा आता बोला.
हां, नाव सांगा.
ನಾವು ನಾವು
ಕೋಳಿ सांगोला देशमुख.
ಕೋಳೆ
जयसिंगपूर.
ಶಂಪುರ್ ದೇಶ್ಮುಖ್.
ದೇಶ್ಮುಖ್ ಕೋಳಿ. ದತ್ತಮಾಮ ದೇಶ್ಮುಖ್ ಕೋಳಿ.
ಜೋರ್ಲೆ ಜೋರ್ಲೆ ಸೌಂಡ್ ಜೋರ್ಲೆ.
ಜೋರ್ಲೆ.
जोरात जोरात म्हणा.
जोरात रे.
ಹಾಂ,
हा.
ठीक लावा असं. दत्तात्रय शामराव देशमुख कोळी.
किती देते किती देते?
आदत आहे, आदत.
आदत.
हा दात गडप्रभा किती नंबर?
या.
या.
तीन दोन दोन नंबर.
दोन दोन. जरा कन्फ्यूज येते, दोघ जण आहे.
हम्म. अरे ಅವರ
यावर ढालगाव.
ಟಾಲ್ಗಾಂವ್. नाव नाव
नाव यशवंत सखाराम घागरे.
यशवंत सखाराम गागरे.
घागरे, ढालगाव.
किती देते आदात?
आदत आदत, एक वर्षाच्या आतील.
एक वर्ष. आणि ಅವರ ಕಿರಣಿಗಿ.
ಕಿರಣಿಗೆ.
ಹೆಸರು?
ಹೆಸರು ತಮ್ಮಣ್ಣ ಸಿದ್ದಪ್ಪನ.
ತಮ್ಮಣ್ಣ ಸಿದ್ದಪ್ಪ ನಂದಗಾವಿ.
ಸಿದ್ದಪ್ಪನ.
ಎಷ್ಟಲ್ಲಿ ಐತಿ?
ಹಾಲಲ್ಲಿ.
ಹಾಲಲ್ಲಿ. ಅಣ್ಣ ಅವರು ಪಾಮಲ್ದೇನಿ.
ಆಮೇಲೆ
ಹೆಸರು ರೀ?
ಸಿದ್ಲಿಂಗ ವಿಜಯನಗರ.
ಸಿದ್ಲಿಂಗ್ ವಿಜಯನಗರ.
ವಿಜಯನಗರ.
ಎಷ್ಟಲ್ಲಿ ಐತ್ರಿ?
ಹಾಲಲ್ಲಿ ಹಾಲಲ್ಲಿ.
ಹಾಲಲ್ಲಿ. ಅಣ್ಣ ಯಾವ್ರು ಯಾವ್ರು?
ಕಂಕನವಾಡಿ.
ಕಂಕನಾಡಿ. ಇಲ್ಲೇ ಅದ್ರಿ. ಹೆಸರು ರೀ?
ರಮೇಶ್ ಹೊಸಟ್ಟಿ.
ಆರ್ ರಮೇಶ್ ಹೊಸಟ್ಟಿ.
ರಮೇಶ್ ಹೊಸಟ್ಟಿ.
ಎಷ್ಟು ಹಾಲಲ್ಲಿ ರೀ? ಎಷ್ಟು ತಿಂಗಳು ಐತಿ ಹೋರಿ?
ಒಂಬತ್ತು ತಿಂಗಳಿಗೆ.
ಒಂಬತ್ತು ತಿಂಗಳು. ಯಾವ ಊರಿ ಅದ್ರ ಗೊತ್ತೈತ್ರಿ? ಯಾವ ಊರಿ ಅದ್ರ?
ಇದು ಹಾರಿಗಿರಿ.
ಹಾರೂಗೇರಿ ಬಸವನ. ಯಾವ ರೀತಿಯಾದ ಜನಸಂಖ್ಯೆ ಕೂಡಿದೆ ನೋಡಿ ಘಟಪ್ರಭಾ ಪ್ರದರ್ಶನ ಸಾರಿ ಕಂಕನಾಡಿ ಪ್ರದರ್ಶನದಲ್ಲಿ ಯಾವ ರೀತಿಯಾದ ಜನಸಂಖ್ಯೆ ಕೂಡಿದೆ ಅನ್ನೋದು.
ಎಲ್ರೂ ಊಟ ಮಾಡಿ ಸ್ವಚ್ಛಂಗ ತಾಟ ತೊಳೆದು ಮುಂದಿನವ್ರಿಗೆ ಅನುಕೂಲ ಮಾಡಿಕೊಡ್ರಿಪ್ಪ.
ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡುವ ಮುಖಾಂತರ ಹಾಗೆ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಎಷ್ಟು ಬೇಕು ಅಷ್ಟ ನಿಲ್ಸ್ಕೊರಿ, ಯಾರು ಅನ್ನ ಹಾಳು ಮಾಡಬೇಡ್ರಿ.
ಅಣ್ಣ ಯಾವ್ರಿ?
ಕಪೂರ್.
ಕಬ್ಬೂರ್. ಹೆಸರು ರೀ?
ಸಹದೇವ್ ಗುರಪ್ಪ ಚಿಮ್ಮಟ್.
ಸಹದೇವ್ ಗುರಪ್ಪ ಚಿಮ್ಮಟ್.
ಚಿಮ್ಮಟ್, ಸಾಕಿನ ಕಪೂರ್.
ಚಿಮ್ಮಟ್ ಸಾಕಿನ ಕಬ್ಬೂರ್. ಎಷ್ಟಲ್ಲಿ ಐತಿ ಹೋರಿ?
ನಾಲ್ಕಲ್ಲಿ.
ನಾಲ್ಕಲ್ಲಿ ಐತಿ. ಯಾವ ಹೋರಿ ಅದು ಗೊತ್ತೈತ್ರಿ?
ಹಾಂ,
ಯಾವ ಹೋರಿ ಅದು ಹೋರಿ ಅದು ಗೊತ್ತೈತಿ?
ಅದೇನು ಮಾಹಿತಿ ಇಲ್ಲ, ತಂದೆವು ನಾವು.
ಮಾಹಿತಿ ಇಲ್ಲ. ಹಾಂ, ಎಷ್ಟು ಕೊಡ್ತಂದ್ರಿ? ಎಷ್ಟು ಕೊಡ್ತಂದ್ರಿ?
ಅದನ್ನ ರೀ, ಅದನ್ನ ಒಂದು ಲಕ್ಷ ಎಂಬತ್ತೈದು ಸಾವಿರ.
ಹಾಂ, ಒಂದು ಲಕ್ಷ ಎಂಬತ್ತೈದು ಸಾವಿರ. ಈಗ ಕೊಡೋದೈತ್ರಿ?
ಹಾಂ, ಇನ್ನೂ ಟೈಮ್ ಐತಿ, ಈಗ ಕೊಡಂಗಿಲ್ಲ.
ಇನ್ನೂ ಟೈಮ್.
ಕಾಕ ಅವ್ರು ಯಾವ್ರು? ಹಾಂ, ಕಮಲ್ದನಿ. ಹೆಸರು? ವಿಠಲ್ ಕೋಲ್ಗೋಡ್. ಎಷ್ಟಲ್ಲಿ ಐತಿ ಹೋರಿ? ಎರಡಲ್ಲಿ. ಕಾಕ ಅವ್ರು? ಶಿವನೂರ್. ಎಷ್ಟಲ್ಲಿ ಐತಿ ಹೋರ್ರಿ? ಈಗ ಹಲ್ಲಚ್ಚೈತಿ. ಹೆಸರು ರೀ? ಹೆಸರೇನು ರೀ? ಹಾಂ, ಅಪ್ಪ ಸಾಬ್ ಅಪ್ಪ ಸಾಬ್ ತಮ್ಮಣ್ಣ ಕಿರಣಿಗೆ, ಊರು ಶಿವನೂರು. ಶಿವನ.
ಯಾವ ಚಾನೆಲ್?
killar_Premi Santosh. ಸೊಲ್ಲಾಪುರದ ಜೋಡಿ ಹೋರಿಗಳು. ಕಾಕ ಯಾವ್ರು? ಹಾಂ, ಬೀರ್ಗಡ್ಡಿ. ಎಷ್ಟಲ್ಲಿದಾವ್ರಿ ಹೋರ್ರಿ? ಹೋರ್ ಎಷ್ಟಲ್ಲಿದಾವ್ರಿ? ಎರಡಲ್ಲಿದಾವ್ರಿ. ಹೆಸರೇನು ನಿಮ್ಮದು?
ಮಾದೇವ್ ಶಿವಪ್ಪ.
ಮಹಾದೇವ್ ಶಿವಪ್ಪ ಪುರಿ. ಮಹಾದೇವ್ ಶಿವಪ್ಪ ಪುರಿ ಅವರ ಎರಡಲ್ಲಿ ಜೋಡಿ ಹೋರಿಗಳು. ಅಣ್ಣ ಯಾವ್ರಿ? ನಾಗನೂರು. ಎಷ್ಟಲ್ಲಿದಾವ್ರಿ ಅವ್ರಿ?
ಎಡಲ್.
ಎರಡಲ್ಲಿದಾವ್ರಿ. ಹೆಸರು ರೀ?
ಬಸು ಶಿವಪ್ಪ, ಬಸು ಗಿರಿಯಪ್ಪ ಕರೋಳಿ.
ಬಸ್ಸು ಗಿರಪ್ಪ ಕರೋಳಿ.
ಕರೋಳಿ.
ಅಣ್ಣ ಯಾವ್ರು? ನಾಗನೂರು. ಎಷ್ಟಲ್ಲಿ ಐತಿ ಹೋರಿ? ಹಾಕ ಹಾಲಲ್ಲಿದೆ ಹೋರಿ.
ಹಾಲಲ್ಲಿ.
ಹೆಸರ?
ವಿಶಾಲ್ ಮಾವಾಡ್.
ಹಾ, ವಿಶಾಲ್ ಮಾಳ್ವಾಡ.
ವಿಶಾಲ್ ಮಾವಾಡ್.
ಕಲ್ಲಪ್ಪ ಬೆನಿವಾಡ್ ಸಾಕಿನ್ ಸಂಕೇಶ್ವರ್ ಅವರ ನಾಲ್ಕು ಹಲ್ಲಿನ ಜೋಡಿ ಹೋರಿಗಳು. ದಿಲೀಪನ ಖೋತ್ ಸಾಕಿನ್ ಸೊಲ್ಲಾಪುರ್ ಅವರ ನಾಲ್ಕು ಅಲ್ಲಿನ ಜೋಡಿ ಹೋರಿಗಳು. ಕಾಕ ಯಾವ್ರು? ಗಂಚನವಾಡಿ. ಹೆಸರು ರೀ?
ಮಲ್ಲಪ್ಪ ಬಸಂತಪ್ಪ ರುದ್ರಾಪುರ.
ಮಲ್ಲಪ್ಪ ಬಸವನತ್ತಪ್ಪ ರುದ್ರಾಪುರ್.
ರುದ್ರಾಪುರ.
ಎಷ್ಟೆಲ್ಲಿದಾವ ಹೊರಗಳು? ಹೊರಗಳು ಎಷ್ಟೆಲ್ಲಿದಾವ?
ನಾಲ್ಕಲ್ಲಿ.
ನಾಲ್ಕು ಅಲ್ಲಿ. ಅಣ್ಣ ಯಾವ್ರು? ಗೋಟ್ರು. ಹೆಸರು ರೀ?
ಅನಿಲ್ ಕೋಳಿ.
ಅನಿಲ್ ಕೋಳಿ. ಎಷ್ಟೆಲ್ಲಿದಾವ ಬಾಯ್ ಮಾಡ್ಯಾರ?
ಒಂದು.
ಬಾಯ್ ಮಾಡಿದವು. ನೋಡಿ ಹೋರಿಗಳು, ನೋಡಿ ಹೋರಿಗಳು ಎತ್ತು ಇಷ್ಟು ದೊಡ್ಡ ಗಾತ್ರದಾಗಿದ್ದರೂ ಹಗ್ಗ ಹಚ್ಚದೆ ತಾನೇ ನಿಂತಿವೆ. ಎಷ್ಟು ಸಮಾಧಾನಕರವಾಗಿದೆ ನೋಡಿ ಹೋರಿಗಳು. ಹಗ್ಗವೇ ಕಟ್ಟಿಲ್ಲ, ಹಾಗೇ ನಿಂತಿವೆ. ಮಾಲಕ ಕೈ ಬಿಟ್ಟರು ಸಹ ಅಷ್ಟು ವಿಶ್ವಾಸ ಹೊಂದಿದ್ದಾವೆ ಮಾಲಕರ ಮೇಲೆ. ಅಣ್ಣ ಯಾವ್ರು?
ಗಡಿಗ್ಲಾಸ್.
ಗಡಿಂಗ್ಲಸ್. ಎಷ್ಟೆಲ್ಲಿದಾವ ಅವರು?
ನಾಲ್ಕಲ್ಲಿ.
ನಾಲ್ಕಲ್ಲಿ ಇದಾವ. ಹೆಸರು ರೀ?
ಅಶೋಕ್ ಖೋಣೆ.
ಅಶೋಕ್ ಕೋಣೆ. ಅಣ್ಣ ಯಾವ್ರು?
ತೋರಣಹಳ್ಳಿ.
ಆರ್ ತೋರ್ನಳ್ಳಿ.
ತೋರಣಹಳ್ಳಿ.
ಎಷ್ಟೆಲ್ಲ ಅವರು?
ಕಡಲ್ ಮ್ಯಾಗ ಅದಾವ.
ಆರ್ ಕಡೆಯಲ್ಲಿ ಮೇಲೆ ಹೋಗ್ತಾವ.
ಕಡಲ್ ಮ್ಯಾಗ.
ಹೆಸರು ರೀ?
ರಾಜು ತಿಪ್ಪನ ಬದಲೆ.
ಆರ್ ರಾಜು ತಿಪ್ಪಣ್ಣ ಬೋದಲೆ.
ರಾಜು ತಿಪ್ಪನ ಬದಲೆ.
ತೋರಣಹಳ್ಳಿ ಅಲ್ಲ?
ತೋರ್.
ಹುಕ್ಕೇರಿಯ ಎ ಎಂ ನದಾಫ ಅವರ ಹುಕ್ಕೇರಿಯ ಜೋಡಿ ಹೋರಿಗಳು ಎಷ್ಟು ದೊಡ್ಡ ಗಾತ್ರವನ್ನು ಹೊಂದಿದೆ ನೋಡಿ. ರಿಟೈರ್ಡ್ ಎಸ್ ಪಿ ಆದಂಥ ಎ ಎಂ ನದಾಫ ಅವರ ಜೋಡಿ ಎತ್ತುಗಳು. ಅಣ್ಣ ಯಾವ್ರು? ಕೋಳಿಗೋಡು. ಹೆಸರು ರೀ? ಆರ್ ಎಷ್ಟೆಲ್ಲಿದಾವು? ಆರಲ್ಲಿ. ಕಾಕ ಯಾವ್ರು? ಯಾವ್ರು? ಕೋಳಿಗೋಡು. ಎಷ್ಟೆಲ್ಲಿದಾವ್ರು? ಆರ್ ಆರಲ್ಲ.
ನಾಗವನ ಕಮತ್ ಸಕಿನ್ ಘಟಪ್ರಭಾ ಅವರ ಬಲ್ಮಾ ಹುರಿ. ನಾ ಯಾವ್ರಿ?
ರಾಜಾಪುರ.
ರಾಜಾಪುರ್. ಹೆಸರು ರೀ?
ಪ್ರಕಾಶ್
ಪ್ರಕಾಶ್ ಪವಾರ್. ಎಷ್ಟಲ್ಲಿದಾವ್ರಿ?
ನಾಲ್ಕಲ್ದ.
ನಾಲ್ಕಲ್ಲಿದಾವ್ರಿ.
ಇಲ್ಲ ಹೊಸ ಕ್ವಶನ್ ಏನಾರ ತಪ್ಪಾಗಿ ನಮ್ದು ಕೈ ಕೊಡ್ತೀವಿ.
ಹರ್ನ್ಯಾ ಐತಿ ಒಂದು ಬ್ಯಾರೆ ಐತಿ. ಹಾ, ಅದ ಹರ್ನ್ಯಾ ಎತ್ತ ಬಂದಿಲ್ಲ ಖರೆ. ಅವ್ನವ್ನ ಭಾಳ ವಾಂಡ್ ಅದಾರ ಅವ್ರು. ಹರ್ನ್ಯಾನ ಮಹಾರಾಷ್ಟ್ರ ಗೌರ್ಮೆಂಟ್ದವ್ರ ದೀಡ್ ಕೋಟಿ ತುಂಬಕ್ ಮಾಡ್ಯಾರ. ಹಾ, ಖರೆ ಎತ್ ಇದು ಭಾಳ ಬಲ ಆಯ್ತು. ಏನ್ ಹೆಲಿಕಾಪ್ಟರ್ ಆದ್ರು ನಿನ್ನೆ.
ಹೆಲಿಕಾಪ್ಟರ್ ರಾಜ ನಾವು ಕೋಟಿ ರೂಪಾಯಿ ಬೇಡ.
ನಿನ್ನೆ ಹನ್ನೆರಡು ಗಾಡಿ ಜನರಲ್ದಾಗ.
ಅದ್ರೆ ಅದ್ರೆ
ಅಲ್ಲಿ ಹಾಕಿದಿರ್ತಾವಲ್ಲ ಪೈಸ್ ನಿಮ್ಮನ್ ಬಿಟ್ಟು.
ಅಣ್ಣ ಯಾವ್ರ?
ಕಡಗಲ ಕಡಗಲಟನ.
ಖಡಕ್ಲಾಟ್ರಿ. ಎಷ್ಟಿದಾವು ಹಾಲಲ್ಲಿ?
ಹಾಲಿಲ್ಲ. ಹಾಲಿ.
ಹೆಸರು ರೀ? ಸಚಿನ್ ಕಮ್ತೆ.
ಈ ಕಡೆ ಈ ಕಡೆ ವಿಡಿಯೋ ಮಾಡೋದು. ಮಲಕ ಚಾವ. ಅದು ಮಾನ್ಯ ಎಲ್ಲಿ ಎಡಲ್ಲಿಗೆ ಪಾಸ್ ಅದು ಹಲ್ದ.
ಸಿದ್ದು ಗ್ಯಾಲನ್ ಸಚಿನ್. ಅಪ್ಪ ಯಾವ್ರ? ನಾಗರ ನೋಡಿ. ಎಷ್ಟಲ್ಲಿದಾವ ರೀ? ಏನ ಹಾಲಲ್ಲಿದಾವ. ಹೆಸರ? ಮಲ್ಲಪ್ಪ ಮನಗುಳಿ. ಈಗ ಯಾವ್ರಿ?
ಇಪ್ಪರಿ.
ಹಿಪ್ಪರಗಿ. ಹೆಸರು ರೀ?
ಮಹಾದೇವ್.
ಮಹಾದೇವ್. ಆಗ ಬಾಯ್ ಮಾಡೈತೆ ಹಾಲಲ್ಲಿ?
ಇದು ಆರಲ್ಲಿ.
ಆರಲ್ಲಿ. ಅರೆ ಯಾವ್ರ?
ನಾಗನೂರ್ದು.
ನಾಗನೂರು. ಎಷ್ಟಲ್ಲಿದಾವ ಹಾಲಲ್ಲಿ?
ಹಾಲಲ್ಲಿ.
ಹೆಸರು ರೀ?
ಕುಮಾರ್ ಅಂಗಡಿ.
ಕುಮಾರ ಅಂಗಡಿ.
ವಿಶ್ವರಾಜ್.
ಅಣ್ಣ ಯಾವ್ರಿ? ಗಂಚಿನ ಮಡ್ಡಿ. ಎಷ್ಟಲ್ಲಿ ಐತ್ರಿ ಆಕಳ?
ಈಗ ಎರಡಲ್ಲಿ ಐತ್ರಿ.
ಎರಡಲ್ಲಿ ಐತ್ರಿ. ಹೆಸರು ರೀ?
ಹಾಂ,
ಹೆಸರು ಏನು ನಿಮ್ಮದು?
ನಮ್ಮ ಹೆಸರು ದೊಡ್ಡಪ್ಪ.
ಹಾಂ ರೀ, ದೊಡ್ಡಪ್ಪ.
ದೊಡ್ಡಪ್ಪ.
ಅಡ್ಡಸ್ ಪುರ ಬಡನ್ನವ್ರು.
ಬಡನು.
ದೊಡ್ಡಪ್ಪ ಬಡನ್ನವ್ರು.
ಇದು ಕಿಲಾರಿ ದನಗಳ ಪ್ರದರ್ಶನ, ಕಿಲಾರಿ ದನಗಳ ಪ್ರದರ್ಶನ. ಅರೆ ಯಾವ್ರ
ಅಲ್ಲಪ್ಪ ಎಲ್ಲಿದೆ?
ಯಾವ್ರ ಗೊತ್ತಲ್ಲ. ಬಂಟಿ ದದ ಅವರ ಹಾಲು ಹಲ್ಲಿನ ಕರಗಳು, ಜೋಡಿ ಕರಗಳು.
ಏ ಮಾವ ಕೈ ಮಾಡ್ಮ್ಯಾಗ ಅಲ್ಲಿ ಹೋಗ್ರಿ, ಅಲ್ಲೇ ಅಲ್ಲಿ ಕೈ ಮಾಡ್ತಾರ ನೋಡ್ರಿ, ಇಲ್ಲೇ ಇಲ್ಲೇ ಸದಾ ಸದಾ ಅಲ್ಲಿ ಹೋಗ್ರಿ.
ಭಾಳ.
ಅಲ್ಲಿ ಅಲ್ಲಿ ಬರ್ತಾರ ಅವ್ರ ಜಾಗ ತೋರ್ಸವ್ರಿ.
ಹಾಂ ಹಾಂ.
ರೇವಣ ಮಾವ ನೋಡಿದಾನೆ.
ಅರೆ ಅವರ ಚಿಂಚಲಿ ಎಷ್ಟು ಹಾಲಲ್ಲಿ ಆಗ? ಹೆಸರು ರೀ? ಮಲ್ಲಪ್ಪ ಕೋಳಿ.
ಕಟ್ ಮಾಡ್ತಾನೆ
ಹ್ಞೂ. ಏ ಇಲ್ಲ ಕಾಟಲ್ಲ, ಡೈರೆಕ್ಟ್ ಲೈವ್ ಐತೆ. ಅರೆ ಅವರ ಪಟ್ಟಣ ಕೊಡಿ. ಹೆಸರು ರೀ?
ಸಂಜೆ ಟಾಕಳಿ ಗಜ ಟಾಕಳಿ.
ಸನ್ ಗಜು ಟಾಕಳೆ. ಎಷ್ಟು ಹಾಲಲ್ಲಿ ಆಗ್ರಿ? killar_Premi Santosh. ಸುಟ್ಟಟ್ಟಿಗೆ ಘಟಪ್ರಭಾ ಚಾಂಪಿಯನ್ ಪಡೆದಂಥ ಸುಟ್ಟಟ್ಟಿಗೆ ಆಕಳು.
ಹೋಗಿರ್ತದ ಮಾಂಡ ಅಡ್ಡಾಡಕೋತ ನಿನ್ನ. ಹಲೋ.
ಬರಾಗ ಫೋನ್ ಬರತ್ತ. ಕಾಗೋಡದ ಆಕಳು. ಅಣ್ಣ ಅವರ ಅವ್ರಿಗೆ ಹೆಸರು ರೀ? ಭರ್ತೇಶ್ ನಾಗನೂರ್. ಎಷ್ಟು ಹಾಲಲ್ಲಿ ಆಗೈತ್ರಿ? ಯಾಕ ಅವ್ರು ತೇರ್ದ ಎಷ್ಟಲ್ಲಿ ರೀ?
ನಾ ಅಲ್ಲ.
ಏನೇ ಹಾಲು ಹಚ್ಚಿರಿ. ಹೆಸರು ರೀ?
ನಿಂಗಪ್ಪ ಲಾಭದಿರಿ.
ನಿಂಗಪ್ಪ ಮಲಾಬದಿ. ನಿಂಗಪ್ಪ ಮಲಾಬದಿ ಅವರ ಕಿಲಾರಿ ಜಾತಿವಂತ ಹಾಲಲ್ಲಿ ಆಕಳು.
ಅಕ್ಕ ಯಾವ್ರ?
ಖಜ್ಗೋಡ.
ಕಜ್ಗೌಡ್ ನಟ್ಟಿ. ಎಷ್ಟಲ್ಲಿ ಐತ್ರಿ?
ಏ ಏನ ಇಲ್ರಿ.
ಏನ ಹಾಲು ಹಚ್ಚಲ್ರಿ? ಹೆಸರು ರೀ?
ಮಾರ್ನಿಂಗ್ ಬಸಪ್ಪ.
ಮಾರ್ನಿಂಗ್ ಬಸಪ್ಪ ಕೋತ್. ಮಾರ್ನಿಂಗ್ ಬಸಪ್ಪ ಕೋತ್ ಅವರ ಕಿಲಾರಿ ಜಾತಿವಂತ ಹಾಲಲ್ಲಿ ಹೋರಿ.
ಇಲ್ಲೇನು ಮಾಡಾಕ್ತಾರ ಜಾಗ.
ಅಣ್ಣ ಯಾವ್ರ? ಆರ್ ಬರ ಬರ ಕೊಡಿ.
ಮರ ಕೊಡಿ.
ಹೆಸರು ರೀ?
ಹೆಸರು ಮಲ್ಲಪ್ಪ ಪಾಟೀಲ್.
ಮಲ್ಲಪ್ಪ ಪಾಟೀಲ್. ಹಾಲಲ್ಲಿ ರೀ? ಹಾಲಲ್ಲಿ
ಅಲ್ಲಲ್ಲಿ ಹದಿನಾರು ಹದಿನಾರು ತಿಂಗಳದು.
ಎಲ್ಲ ಕಲ್ಲ.